ಮಹಾಕೂಟ ದಕ್ಷಿಣ ಕಾಶಿಗೆ ಬಂದರೆ ಇಲ್ಲಿ ವಸತಿ ಗೃಹಕ್ಕೆ 500 ರೂಪಾಯಿ ಅಷ್ಟೇ ಒಂದು ದಿನಕ್ಕೆ. ರೂಮಿಂದು ಚೆನ್ನಾಗಿದೆ, ರೂಮ್ ಫೆಸಿಲಿಟಿಯಿಂದ ಚೆನ್ನಾಗಿದೆ. ರೂಮಲ್ಲಿ ಸ್ನಾನ ಮಾಡೋರು ಮಾಡ್ಬೋದು, ಇಲ್ಲ ಆಚೆ ಮಾಡ್ತೀವಿ ಅನ್ನೋರು ಮಾಡ್ಬೋದು. ಇಲ್ಲಿ ಎರಡು ಕಲ್ಯಾಣಿ ಇದೆ, ಬಾವಿ ಇದೆ, ಯಾವ್ದ್ರಲ್ಲಿ ಬೇಕಾದ್ರೂ ಸ್ನಾನ ಮಾಡ್ಬೋದು. ಇಲ್ಲಿನ ಸ್ಪೆಷಾಲಿಟಿ ಏನು ಅಂತ ಇವತ್ತು ತೋರಿಸ್ತೀವಿ ಬನ್ನಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ Fabulous Family ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ, ಲೈಕ್ ಕೊಡಿ.
ಶ್ರೀ ಕ್ಷೇತ್ರ ಮಹಾಕೂಟ ದಕ್ಷಿಣ ಕಾಶಿ.
ಕಾಶಿ ತೀರ್ಥದಿಂದ ಒಳಗಡೆಯಿಂದ ಬರೋ ನೀರಿದು. ಇದು ದಕ್ಷಿಣ ಕಾಶಿ ತೀರ್ಥ ನೋಡಿ. ಆ ಕಡೆ ಕಾಣಿಸ್ತಿರೋದು ಅದು ಬಾವಿ, ಅದು ಬಾವಿ. ಇದು ನಿಮಗೆ ತಣ್ಣಗಿರೋ ನೀರಲ್ಲ, ಉಗುರು ಬೆಚ್ಚ ನೀರು, ತುಂಬ ತಣ್ಣಗಿರೋ ಇದು. 365 days, 24/7, 365 days. ಎಷ್ಟೇ ತಣ್ಣಗೆ, ಎಷ್ಟೇ ಮಂಜು ಮಳೆ ಬರ್ತಿದ್ರು ಇಲ್ಲಿರೋ ಟೆಂಪ್ರೇಚರ್ ವಾಟರ್ ಮಾತ್ರ ಯಾವಾಗ್ಲೂ ಉಗುರು ಬೆಚ್ಚ ಇರುತ್ತೆ. ಫಸ್ಟು ನಾನು ಆವಾಗಲೇ ತೋರಿಸಿದ್ನಲ್ಲ, ಅಲ್ಲಿ ಮಾತ್ರ ಎಲ್ಲನೂ ಸ್ನಾನ ಮಾಡಿ ಎಲ್ಲ ಸೋಪ್ ಹಾಕಿ ಎಲ್ಲ ಏನೇ ಇದ್ರು ಶಾಂಪು ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಮುಳುಗ್ತಾರೆ. ಇಲ್ಲಿಂದ ನೆಕ್ಸ್ಟ್ ಇನ್ನೊಂದು ಒಳಗಡೆ ಕೊಳ ಇದೆ, ಆ ಕೊಳಕ್ಕೂ ಹೋಗೋಣ. ದಕ್ಷಿಣ ಕಾಶಿ ತೀರ್ಥದಿಂದ ಈ ಕಡೆ ಎಡಗಡೆಗೆ ಬಂದರೆ ಇದು ಶಿವ ಪುಷ್ಕರಣಿಗೆ ಹೋಗೋ ದಾರಿ.
ಒಳಗಡೆ ಶಿವ ಪುಷ್ಕರಣಿ ಒಳಗಡೆ ಚತುರ್ಮುಖ ಲಿಂಗವಿದೆ. ಈಗ ಕಲ್ಯಾಣಿ ಹೋಗುವ ದಾರಿ ಇದು, ಈ ಕಡೆಯಿಂದ ಹೋಗ್ಬೇಕು.
ಓಕೆ, ಹಾಂ, ವೆಲ್ ಮೇಂಟೈನ್ಡ್. ಇದು ಎಷ್ಟನೇ ಇಸ್ವಿಯಲ್ಲಾಗಿದ್ದು ಏನು? ಯಾವುದು?
6ನೇ ಶತಮಾನದ ದೇವಸ್ಥಾನ.
6ನೇ ಶತಮಾನದ ದೇವಸ್ಥಾನ.
ಬಾದಾಮಿ ಚಾಲುಕ್ಯರ ಆಡಳಿತ ಮಾಡಿದಂತ ದೇವಸ್ಥಾನ ಇದು. ಬಾದಾಮಿ ಚಾಲುಕ್ಯರ ಯಾರು ಮಂಗಳೇಶ ಅವನ ವಿಜಯಕ್ಕೋಸ್ಕರ ಈ ದೇವಸ್ಥಾನ ಸ್ಥಾಪನೆ ಮಾಡಿರೋದು ಇದು.
ಹಾಂ, ಓಕೆ, ಜಕಣಾಚಾರ್ಯ ಅವ್ರ ಕಡೆಯಿಂದ.
ಜಕಣಾಚಾರ್ಯರ ಕಟ್ಟಡ.
ಎಂಟೈರ್ ಮರಳಿದೆ. ನಾವು ಪ್ರೀವಿಯಸ್ಲಿ ನಾನು ಒಂದು 4-5 ವರ್ಷದ ಹಿಂದೆ ಅನ್ಕೊತೀನಿ, ಆ ಟೈಮಿಗೆ ಬಂದಾಗ ಇಷ್ಟೊಂದೆಲ್ಲ ಬಂದಾಬಸ್ತಿರ್ಲಿಲ್ಲ. ಈ ವರ್ಷ ಎಲ್ಲ ನನ್ನ ಮಕ್ಕಳು ಬರೋ ಟೈಮ್ ಅಷ್ಟರಲ್ಲಿ ಆಲ್ರೆಡಿ ಇದೆಲ್ಲ ಬಂದಾಬಸ್ತಾಗೋಗ್ಬಿಟ್ಟಿದೆ.
ಇದು ಶಿವಪುಷ್ಕರಣಿ ಅಂತ ಸಾಕ್ಷಾತ್ ಶಿವ ತಪಸ್ಸು ಮಾಡಿದಂಥ ಜಾಗ ಇದು. 12 ತಿಂಗಳು ಹರಿತಾ ಇರುತ್ತೆ, ಯಾವಾಗಲೂ ಬತ್ತಲ್ಲ. ಬೇಸಿಗೆಯಲ್ಲೂ ಮಳೆಗಾಲದಲ್ಲೂ ಯಾವಾಗಲೂ ಇಷ್ಟೇ ಇರುತ್ತೆ ಇದು. ಒಳಗಡೆ ಒಂದು ಚತುರ್ಮುಖ ಲಿಂಗ ಅಂತಿದೆ. ಅದು ನಮ್ಮ ದೇಶದಲ್ಲಿ ಇಲ್ಲಿ ಬಿಟ್ಟರೆ ನೇಪಾಳದಲ್ಲಿ ಇರೋದು. ನಮ್ಮ ದೇಶದಲ್ಲಿ ಒಂದೇ ಸಿಗೋದು ಅದು.
ಅದ್ರ ಒಳಗಡೆ ಹೋದರೆ ಇದೆಯಲ್ಲ ಇದು
ಇದೆ.
ಇದು ಚತುರ್ಮುಖ ಲಿಂಗ.
ಚತುರ್ಮುಖ ಲಿಂಗ
ತೆಗಿ ಬಾಯಿಗೆ ಇಟ್ಕೋಬಾರ್ದು, ಏನು ಬಾಯಿಗೆ ಇಟ್ಕೋಬಾರ್ದು, ಡಬ್ಬು ಅದು ಬ್ಯಾಡ್.
ಇದು.
ಕೈ ಇಟ್ಕೊಂಬೋದು, ಅದನ್ನ ಇಟ್ಕೊಂಬೋದು, ಬಟ್ಟೆ ತಗೊಂಡು ಬಾಯಿಗೆ ಇಟ್ಕೊಂಬೋದು, ಅವೆಲ್ಲ ಮಾಡಬಾರ್ದು.
ಏನು ಶಿವ ದೇವಸ್ಥಾನ.
ಇದು ಚತುರ್ಮುಖ ಲಿಂಗ.
ಇಲ್ಲಿ ನಮ್ಮ ಭಾರತದಲ್ಲಿ ಬಿಟ್ಟರೆ ನೇಪಾಳದಲ್ಲೇ ಇರೋದು ಅದು, ಇದ್ರ ವಿಶೇಷತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಈ ಕೊಳದಲ್ಲಿ ನಿಮ್ಗೆ ಅಲ್ಲಲ್ಲಿ ಬುಗ್ಗೆಗಳು ಕಾಣಿಸ್ಬೋದು, ಪುಟ್ಟ ಪುಟಾಣಿ ಬುಗ್ಗೆಗಳು. ಅದು
ಅದೇನೆ ಒಳಗಡೆಯಿಂದ ಬಿಸಿನೀರು ಬರುವಂಥದ್ದು.
ಬಿಸಿನೀರ್ ಬುಗ್ಗೆ ಅಂತ ಹೇಳ್ತಾರೆ ಇದಕ್ಕೆ. ಇದು ನಿಮ್ಗೆ ತುಂಬಾ ಬಿಸಿನೀರು ಇಲ್ಲ, ತುಂಬಾ ಚಳಿನೂ ಇಲ್ಲ.
ಅಲ್ಲಿ ಬರ್ತಾ ಇದೆ ನೋಡಿ, ಮಧ್ಯದಲ್ಲಿದೆ.
ಇನ್ನೊಂದು ಆ ಕಡೆ ಗವಿ ತರ ಇದೆಯಲ್ಲ, ಅದು
ಅದು ಕೋಣೆ ಶಂಕರಲಿಂಗ ಅಂತ. ನೀರಲ್ಲಿ ಮುಳ್ಕೊಂಡು ಹೋದರೆ ಮಾತ್ರ ದರ್ಶನ ಆಗುತ್ತೆ ಅದು.
ಕೋಣೆಶಂಕರ್ ಲಿಂಗ.
ಹಾಂ,
ಈ
ಹೊರಗಡೆಯಿಂದ ದೇವ್ರು ಕಾಣಲ್ಲ, ನೀರಲ್ಲಿ ಮುಳ್ಕೊಂಡು ಹೋಗಬೇಕು. ಒಳಗಡೆ ಗುಡಿ ಇದೆ, ಅದು ನಿಂತ್ಕೋಬೋದು, ನಾಲ್ಕೈದು ಜನ ನಿಂತ್ಕೊಂಡು ದರ್ಶನ ಮಾಡ್ಬೋದು.
ಅದ್ರೊಳಗಡೆ ನೀರಿರಲ್ಲ ಮತ್ತೆ.
ನೀರಲ್ಲಿ ಮುಳುಗಿ ಒಳಗಡೆ ಹೋಗ್ಬೇಕು.
ಇದೆ, ಇದಕ್ಕಿಂತ ಕಡಿಮೆ ಇದೆ, ಕಡಿಮೆ ಇದೆ.
ಇದಕ್ಕಿಂತ ಕಡಿಮೆ ಇರುತ್ತೆ ನೀರು.
ಈ ಕಲ್ಯಾಣಿ ಕಾರ್ನರ್ ರೈಟ್ ಕಾರ್ನರ್ ಅಲ್ಲಿ ಇದೆ ಅದು ಕೋಣೆಶಂಕರ್ ಲಿಂಗ ಅಂತ.
ನೀರಲ್ಲಿ ಮುಳುಗಿ ಒಳಗಡೆ ಹೋಗಿ ಶಿವನ ದರ್ಶನ ಮಾಡಿ ಬರಬೇಕು.
ಮಾಮೂಲಿ ಬಂದ್ರೆ ಇಲ್ಲೇನು ಗೊತ್ತಾಗೋದೇ ಇಲ್ಲ, ಅಲ್ಲಿ ಶಿವ ಇದೆ ಏನು ಅಂತಾನೂ ಗೊತ್ತಾಗಲ್ಲ. ಈ ದಕ್ಷಿಣ ಕಾಶಿಗೆ ಬಂದ್ರೆ ಇದು ಮೇನ್ ಟೆಂಪಲ್ ಮಹಾಕೂಟೇಶ್ವರ ಪ್ರಸನ್ನ ಅಂತ ಹೇಳಿ. ಆಗ್ಲೇ ಕೇಳ್ಪಟ್ವಲ್ಲ, ಇಲ್ಲಿ ಜಕಣಾಚಾರ್ಯವರು ಆಗಿನ ಟೈಮಲ್ಲೇ ಮಾಡಿರೋ ಅಂಥದ್ದು, ವಿಜಯನಗರ ಸಾಮ್ರಾಜ್ಯ ಟೈಮಲ್ಲೇ ಇವನು ಎಲ್ಲ ನಡೆದಿರೋದು ಅಂತೆ. ವೆಂಟಿಲೇಷನ್ ಅನ್ನೋದು ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ ನೋಡಿ. ಈ ಥರ ದೇವಸ್ಥಾನ ಪೂರ್ತ ಇದ್ರೂ ವೆಂಟಿಲೇಷನ್ಗೆ ಅಂತಲೇ ಈ ಥರ ಕಿಟಕಿಗಳು ಬಿಟ್ಟು. ಹಂಪಿಯಲ್ಲಿದ್ದಾಗೆ ಮೇಲ್ಗಡೆ ಎಲ್ಲನೂ ಅಷ್ಟೊಂದು ಡೆಕೋರೇಟಿವ್ ಮಾಡಿಲ್ಲ ಇಲ್ಲಿ, ವೆರಿ ಸಿಂಪಲ್ ಆ್ಯಂಡ್ ನೀಟ್ ಅಂತ ಇಟ್ಕೊಂಡಿದ್ದಾರೆ. ಇದು ಪಾದಕೆಗಳು. Badami ಚಾಲುಕ್ಯರ ಟೈಮಲ್ಲಿ ಆಗಿದ್ದು. ಇದು ಉದ್ಭವಲಿಂಗ, ಇದು ಯಾರು ಕನ್ಸ್ಟ್ರಕ್ಟ್ ಮಾಡಿರೋದಲ್ಲ, ಉದ್ಭವಲಿಂಗ ಅದವರು. ಆಮೇಲೆ ಮಹಾಕೂಟದ್ದು ಈ ಕಂಬದ ಮೇಲೆ ಪೂರ್ತಿ ಅವರ ಶಾಸನ ಇದೆ, ಮಹಾಕೂಟದ ಶಾಸನಗಳು.
ಶಾಸನ, ಮಹಾಕೂಟ ಶಾಸನ.
ಮಹಾಕೂಟ ಶಾಸನ ಈ ಕಂಬದಲ್ಲಿ ಎಂಟ್ರಿ ಆಗ್ತಿದ್ದ ಮೊದಲನೇ ಎಡಗಡೆ ಬಲಗಡೆ ಶಾಸನ ಇದೆ. ಈ ಕಡೆಯಿಂದ ತೋರಿಸ್ತೀನಿ. ಹಳೆಗನ್ನಡ ಅನ್ಸುತ್ತೆ ಇದು. ಇದ್ರ ಪೂರ್ತಿ ಇನ್ಫಾರ್ಮೇಶನ್ ಆಚೆ ಕಡೆ ಒಬ್ರಿದ್ದಾರೆ, ಅವರು ಗೈಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಇದ್ರ ವಿಶೇಷತೆ ಏನು, ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳ್ಬೋದಾ?
ಈ ದೇವಸ್ಥಾನ ವಿಶೇಷ ಏನಪ್ಪಾ ಅಂದ್ರೆ, ಈ ದೇವಸ್ಥಾನ 6ನೇ ಶತಮಾನದ ದೇವಸ್ಥಾನ ಇದು. Badami ಚಾಲುಕ್ಯರು ಆಡಳಿತ ಮಾಡಿದಂಥ ದೇವಸ್ಥಾನ, ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಈ ದೇವಸ್ಥಾನ. ಫಸ್ಟಿಗೆ ಇದು ಈ ಕ್ಷೇತ್ರಕ್ಕೆ ಯಾರೋ ಬಂದರು ಇಲ್ಲಿ ಫಸ್ಟ್ ಕಾಶಿ ತೀರ್ಥಕ್ಕೆ ಬರಬೇಕು. ಕಾಶಿ ತೀರ್ಥಕ್ಕೆ ಬಂದು ತೀರ್ಥ ತಲೆ ಮೇಲೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು.
ಹಾಂ ಹಾಂ.
ಇದು ಕಾಶಿ ತೀರ್ಥ ಹೆಂಗಪ್ಪ ಅಂದ್ರೆ ಕಾಶಿಯಿಂದ ನೀರು ಬರುತ್ತೆ ಇಲ್ಲಿಗೆ.
ಹ್ಞೂ
ಕಾಶಿಯಿಂದ ನೀರು ಹೆಂಗ್ ಬರ್ತಪ್ಪ ಅಂದ್ರೆ ಕಾಶಿ ಒಳಗ ಮೌದ್ಗಲ್ಯ ಋಷಿಮುನಿಗಳು ತಪಸ್ ಮಾಡೋ ಟೈಮ್ನಲ್ಲಿ ಬೆತ್ತ ಕಳ್ಕೊಂಡಿರ್ತಾರ. ಆ ಬೆತ್ತ ಅಂತರ್ಜಲದ ಮುಖಾಂತರ ಹರ್ಕೊಂಡು ಬಂದು ಈ ಪುಣ್ಯಕ್ಷೇತ್ರದಲ್ಲಿ ಮುಳುಗಿ ಹೇಳ್ತಾ ಇರ್ತದ. ಆವಾಗ ಋಷಿಮುನಿಗಳು ತಪಸ್ಸಿನಿಂದ ಎಚ್ಚರಗೊಂಡು ನನ್ನ ಬೆತ್ತ ಕಳೆದೆ ಅಂತಂದು ಲೋಕ ಕಲ್ಯಾಣ ಸಂಚಾರ ಮಾಡುತ್ತಾ ಈ ಮಹಾಕೂಟ ಮಹಾಕ್ಷೇತ್ರಕ್ಕೆ ತಪಸ್ ಮಾಡ್ಕೊಂಡ್ ಬರ್ತಾರೆ. ತಪಸ್ ಮಾಡ್ಬೇಕಂತ ಈ ಕ್ಷೇತ್ರ ಬಳಿ ಬಂದ ತಕ್ಷಣವೇ ಬೆತ್ತ ಆ ಮೂಲೆಯಿಂದ ಹರಿದ್ಕೊಂಡು ಬರ್ತದ. ಆವಾಗ ಋಷಿಮುನಿಗಳು ಉತ್ತರ ಕಾಶಿಯಿಂದ ಬಂದಂತ ತೀರ್ಥ ದಕ್ಷಿಣ ಕಾಶಿವರೆಗೂ ಹರ್ಕೊಂಡು ಬಂದದ.
ಹ್ಞೂ. ಆ ಮೂಲೆಯಿಂದ.
ಸಾಕ್ಷಿಗಾಗಿ ಮೌದ್ಗಲ್ಯ ಋಷಿಮುನಿಗಳ ಬೆತ್ತ ಕಾಶಿಯಿಂದ ಮಹಾಕೂಟಕ್ಕೆ ಬಂದಿದೆ. ಅದಕ್ಕೆ ಈ ಕ್ಷೇತ್ರನ ದಕ್ಷಿಣದ ಕಾಶಿ ಅಂತ ಕರೀತಾರೆ. ಅಂದ್ರೆ ಕಾಶಿ ದಿವೋದಾಸ ಅರಸನ ಮಗಳ ಮುಖ ಮಂಗನಂತೆಯಾಗಿ ಕುರುಪಾಗಿರ್ತದ. ಆ ರೀತಿ ಆಗ ಕಾರಣ ಏನಪ್ಪಾ ಅಂದ್ರೆ ಕಾಶಿ ಒಳಗೊಬ್ಳು ಚಿತ್ರ ಅಂತಿರ್ತಾಳೆ, ಹೆಸರಿಗೆ ತಕ್ಕ ಚಂಚಲೆ, ವೇಷವಾಟಿಕೆ ಮಾಡಿ ವಿಶ್ವನಾಥನಿಗೆ ತುಪ್ಪದ ರಾಧನೆ ಮಾಡಿರ್ತಾಳೆ. ಅದರ ಕಿಂಚಿತವಾಗಿ ಮರುಜನ್ಮದಲ್ಲಿ ಮಂಗನ ರೂಪ ತಾಳಿ ಆಹಾರಕ್ಕಾಗಿ ಈ ಪುಣ್ಯಕ್ಷೇತ್ರಕ್ಕೆ ಬಂದು ಈ ಹತ್ತಿ ಮರದೊಳಗೆ ಹತ್ತಿಯನ್ನು ತಿನ್ಬೇಕಂತ ಚಂಗನೆ ಆ ಗಿಡಕ್ಕೆ ನೆಗೆದು ಕತ್ತು ಮಾತ್ರ ಗಿಡದೊಳಗೆ ಸಿಕ್ಕ ದೇಹವೆಲ್ಲ ಈ ಕುಂಡದೊಳಗೆ ಬಿದ್ದು ನಶಿಸಿ ಹೋಗಿರ್ತದ. ಈ ಜನ್ಮಾಂತರ ಕಿಂಚಿತವಾಗಿ ಈ ರಾದ್ಯಾಂತ ತಿಳಿದಂತ ಮೌದ್ಗಲ್ಯ ಋಷಿಮುನಿ ಮತ್ತು ಜಂಗಮವಾಡಿ ಮಠಾಧೀಶರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ಆ ಹತ್ತಿ ಮರದ ತಲೆಬುರುಡೆಯನ್ನು ನೋಡಿ ತಮ್ಮ ಬೆತ್ತದಿಂದ ಈ ತರ ತಿವುತ್ತಾರೆ.
ಓ,
ತಿವಿದು ಆ ತಲೆಬುರುಡೆಯನ್ನು ಈ ತೀರ್ಥದಲ್ಲಿ 3 ಸಾರಿ ಮುಳುಗಿಸಿ ಎಬ್ಬಿಸಿದ ತಕ್ಷಣವೇ ಮಂಗನಾದ ಮಗಳ ಮುಖ ಮಾನವ ರೂಪಕ್ಕೆ ಬರ್ತದ. ಇದು ಕಾಶಿ ತೀರ್ಥದ ಪಾವಿತ್ರ್ಯತೆ. ಯಾಕೆ ಈ ಕ್ಷೇತ್ರನ ದಕ್ಷಿಣದ ಕಾಶಿ ಅಂತ ಕರೀತಾರೆ ಅಂದ್ರೆ 1 ಕೋಟಿಗೆ ಒಂದು ಲಿಂಗು ಕಡಿಮೆ ಇದೆ. ಐಹೊಳೆ, ಪಟ್ಟದಕಲ್ಲು, ಮಹಾಕೂಟ ಸೇರಿ ಅಂದ್ರೆ ಮಹಾ ಅಂದ್ರೆ ದೊಡ್ಡ, ಕೂಟ ಅಂದ್ರೆ ಸಮೂಹ, ಲಿಂಗಗಳ ಸಮೂಹ ಅಂದ್ರೆ ಈ ಕ್ಷೇತ್ರನ ದಕ್ಷಿಣದ ಕಾಶಿ ಅಂತ ಕರೀತಾರೆ. ಯಾಕೆ ದಕ್ಷಿಣ ಕಾಶಿ ಅಂತಾರಂದ್ರೆ ಕಾಶಿಗೆ ಹೋದ್ರೆ ಏನು ಪುಣ್ಯ ಸಿಗುತ್ತದಲ್ಲ ಅಂಥವ್ರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ಇಲ್ಲಿ ಗಂಗಾಜಲದಲ್ಲಿ ಸ್ನಾನ ಮಾಡಿ ಒಳಗಡೆ ಒಂದು ಕಲೆಯಿಂದ ಅಲ್ಲಿ ಸ್ನಾನ ಮಾಡಿ ಮಹಾಕೂಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ರೆ ಸಾಕ್ಷಾತ್ ಕಾಶಿ ವಿಶ್ವನಾಥನ ದರ್ಶನ ಮಾಡಿದಂತೆ ಈ ಕ್ಷೇತ್ರದ ಪ್ರತೀತಿ ಅದ. ಇನ್ನೊಂದು ವಿಶೇಷ ಅಂದ್ರೆ ನಿಮ್ದು ಏನಾದ್ರೂ ಇಷ್ಟಾರ್ಥ ಇದ್ರೆ ಅಲ್ಲಿ ಕೆಳಗಿಳಿದು ಗಂಗಾಜಲ ತೀರ್ಥನ ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಏನಾದ್ರೂ ವಿಷಯ ಇದ್ರೆ ಅಲ್ಲಿ ಈಶ್ವರ ಮತ್ತು ಗಣೇಶನ ಸ್ಮರಣೆ ಮಾಡಿಕೊಂಡು ಇಲ್ಲಿ ಔದಂಬರ ವೃಕ್ಷದ ಕೆಳಗೆ ಪವಿತ್ರವಾದ ತೊಟ್ಲಿದೆ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಸಲುವಾಗಿ ಆರೋಗ್ಯ ಮನೆ ಕಟ್ಟಿಸ್ಬೇಕಂದ್ಕೊಂಡವರು ಮನೇಲಿ ಯಾರಿಗಾದ್ರೂ ಮದುವೆ ಆಗದಿದ್ರೆ ಮಕ್ಕಳಾಗಿದ್ರೆ ನಿಮ್ಮ ಮಕ್ಕಳ ನೌಕರಿ ಬಗ್ಗೆ ಬೇಡ್ಕೊಂಡು ಆ ತೊಟ್ಲಿಗೆ ಎಷ್ಟು ಬರುತ್ತೆ ನಿಮ್ಮ ಕೈಯಲ್ಲಿ ದುಡ್ಡು ಹಾಕಿ ತೂಗ್ಬೇಕು. 3 ಸರಿ ತೂಗಿದ್ರೆ ನೀವು ಅನ್ಕೊಂಡಂಥ ಇಷ್ಟಾರ್ಥಗಳು ನೆರವೇರ್ತದಂತ ಈ ಕ್ಷೇತ್ರದ ಪವಿತ್ರ ಕಾಶಿ ತೀರ್ಥದ್ದು ಪ್ರತೀತಿ ಅದ. ಅನ್ಯ ಕ್ಷೇತ್ರದಲ್ಲಿ ಮಾಡಿದಂಥ ಪಾಪಕರ್ಮಗಳೆಲ್ಲ ಈ ಪುಣ್ಯಕ್ಷೇತ್ರದಲ್ಲಿ ತೊಳೆಯಲ್ಪಡ್ತಾವೆ. ಇದು ಈ ಕ್ಷೇತ್ರದ ಇಷ್ಟು ವಿಶೇಷತೆ ಅದ.
ನಿಮ್ಮ ಅವ್ರ ಹೆಸರು ಹೇಳಿಲ್ಲ.
ಇಲ್ಲ.
ನೇಮು?
ನಮ್ಮ ಹೆಸರು ಆನಂದಯ್ಯ ಅಂತ.
Ananda. Okay, thank you.
Okay sir.